ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಸುಂದ ಉಪಸುಂದರ ಸಂಹಾರ ಹೇಗಾಯಿತು, ತಿಲೋತ್ತಮೆಯ ಆಗಮನ ನೋಡೋಣ ಬನ್ನಿ. ವಿಶ್ವಕರ್ಮನ ಈ ಸೃಷ್ಟಿಯ ಸೌಂದರ್ಯ ವರ್ಣಿಸಲಸದಳವಾಗಿತ್ತು. ಶಂಕರ, ಇಂದ್ರನಂಥ ದೇವತೆಗಳು ಈ ಸಮ್ಮೋಹಕ ಸೌಂದರ್ಯವತಿಯನ್ನು ಕಂಡು ಕ್ಷಣಕಾಲ ಮೈಮರೆತರು. ಈ ರೂಪಸಿಗೆ ತಿಲೋತ್ತಮೆ ಎಂದು ನಾಮಕರಣ ಮಾಡಲಾಯಿತು. ಆನಂತರ ತಿಲೋತ್ತಮೆ ಭೂಲೋಕದಲ್ಲಿ ಅವತರಿಸಿ ಅಸುರ ಸೋದರರು ವಿಂಧ್ಯ ಪರ್ವತ ಪ್ರದೇಶದಲ್ಲಿ ಸುತ್ತಾಡುತ್ತಿದ್ದಾಗ ಅವರ ಮುಂದೆ ಹೂವು ಕೀಳುತ್ತಿರುವವಳಂತೆ ಕಾಣಿಸಿಕೊಂಡಳು. ಸೋದರರು ಪಾನಮತ್ತರಾಗಿದ್ದರು. ಸ್ವರ್ಗದ ಆ ಅಪ್ಸರೆಯನ್ನು ಕಂಡ ಕೂಡಲೇ ಅಸುರ ಸೋದರರು ಕಾಮಾಂಧರಾಗಿ ಅವಳ ಮೇಲೆ ಬಿದ್ದರು. ಇಬ್ಬರು ಸೋದರರು ಅವಳ ಕೈಗಳನ್ನು ಹಿಡಿದು ಎಳೆದಾಡಿದರು. ನನ್ನನ್ನು ಮದುವೆಯಾಗು, ನನ್ನನ್ನು ಮದುವೆಯಾಗು ಎಂದು ಕಾಡಿದರು, ಪೀಡಿಸಿದರು. ತಿಲೋತ್ತಮೆಗಾಗಿ ಸೋದರರಲ್ಲಿ ಪೈಪೋಟಿ ಉಂಟಾಯಿತು. ಇಬ್ಬರೂ ಅವಳಿಗಾಗಿ ಕಚ್ಚಾಡಿದರು. ಆಗ ತಿಲೋತ್ತಮೆ, ನಿಮ್ಮಿಬ್ಬರಲ್ಲಿ ಶೂರನಾದವನನ್ನು ನಾನು ವರಿಸುವೆ ಎನ್ನಲು ಅವರಿಬ್ಬರಲ್ಲಿದ್ದ ಭ್ರಾತೃಪ್ರೇಮ ಬತ್ತಿಹೋಯಿತು. ಅವರು ಕಾದಾಡಿದರು. ಸೋದರರ ನಡುವೆ ಘೋರ ಯುದ್ಧ ನಡೆಯಿತು. ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಕೊಂದರು. ಪಾಂಡವರಿಗೆ ಇದೊಂದು ಘನವಾದ ಬುದ್ಧಿವಾದವೆನಿಸಿತು. ಅವರು ತಮ್ಮೊಳಗೆ ಒಂದು ಒಪ್ಪಂದಕ್ಕೆ ಬಂದರು. ದ್ರೌಪದಿ ಒಂದೊಂದು ವರ್ಷ ಒಬ್ಬೊಬ್ಬರ ಜೊತೆ ಅವರ ನಿವಾಸದಲ್ಲಿ ಬಾಳ್ವೆ ಮಾಡತಕ್ಕದ್ದು. ಅವಳು ಐವರಲ್ಲಿ ಒಬ್ಬ ಗಂಡನ ಜೊತೆ ಇರುವಾಗ ಮತ್ತೊಬ್ಬರು ಅತ್ತ ಸುಳಿಯಬಾರದು. ಅಕಸ್ಮಾತ್ ದ್ರೌಪದಿ ಒಬ್ಬ ಗಂಡನ ಜೊತೆ ಇರುವುದನ್ನು ಮತ್ತೊಬ್ಬನೇನಾದರೂ ಕಂಡಲ್ಲಿ, ಹೀಗೆ ಕಂಡ ಅವನು ಒಂದು ವರ್ಷ ಕಾಲ ಇಂದ್ರಿಯ ನಿಗ್ರಹದಿಂದ ಅರಣ್ಯವಾಸ ಮಾಡಬೇಕು. ನಾರದರು ಈ ಒಪ್ಪಂದಕ್ಕೆ ಅಸ್ತು ಎಂದು ಆಶೀರ್ವದಿಸಿದರು. ಆ ನಂತರ ಅಲ್ಲಿಂದ ನಿರ್ಗಮಿಸಿದರು. ಅರ್ಜುನನು ದೇಶಾಂತರ ಹೋದದ್ದು. ಒಂದು ದಿನ ಬ್ರಾಹ್ಮಣನೊಬ್ಬನ ಗೋವುಗಳು ಕಳುವಾಯಿತು. ಬ್ರಾಹ್ಮಣ ದುಃಖಿಯಾದ. ಅವನು ಅರಮನೆಗೆ ಧಾವಿಸಿ ಅರಮನೆಯ ದ್ವಾರದಲ್ಲಿ ತನ್ನ ಹಣೆಯ ಬರಹವನ್ನು ಅಳೆದುಕೊಳ್ಳಲಾರಂಭಿಸಿದ. ಅವನು ಅಬ್ಬರದ ಧ್ವನಿಯಲ್ಲಿ ಪ್ರಲಾಪಿಸತೊಡಗಿದ. ಎಲೈ ಪಾಂಡವರೇ, ದಯವಿಟ್ಟು ನನ್ನನ್ನು ಕಾಪಾಡಿ. ನಿಮ್ಮ ಆಳ್ವಿಕೆಯಲ್ಲಿ ಹೀಗಾಗಬಹುದೇ? ಕಳ್ಳರು ಒಬ್ಬ ಶ್ರದ್ಧಾವಂತ ಸಭ್ಯ ಬ್ರಾಹ್ಮಣನ ಮನೆಯಿಂದ ಗೋವುಗಳನ್ನು ಕದ್ದೊಯ್ದಿದ್ದಾರೆ. ನೀವು ರಾಜರಲ್ಲವೇ? ನೀವು ನಮ್ಮಿಂದ ತೆರಿಗೆ ವಸೂಲಿ ಮಾಡುವುದಿಲ್ಲವೇ? ಉದ್ವಿಗ್ನನಾದ ಬ್ರಾಹ್ಮಣನ ಮನವಿ ಅರ್ಜುನನ ಕಿವಿಗೆ ಬಿತ್ತು. ಬ್ರಾಹ್ಮಣನಿಗೆ ಸಹಾಯದ ಭರವಸೆಯಿತ್ತ ಅರ್ಜುನ ಬಿಲ್ಲು ಬಾಣಕ್ಕಾಗಿ ಆಯುಧಶಾಲೆಯತ್ತ ಧಾವಿಸಿದ. ಆಯುಧ ತೆಗೆಯಲು ಯುಧಿಷ್ಠಿರನ ಅನುಮತಿ ಬೇಕು. ಆದರೆ ಯುಧಿಷ್ಠಿರ ದ್ರೌಪದಿಯರು ಏಕಾಂತದಲ್ಲಿದ್ದಾರೆ. ಅವರನ್ನು ಕಾಣುವುದು ಅನುಚಿತ.
ಅವನಿಗೆ ಹಿಂದೆ ಸರಿಯುವಷ್ಟು ಸಮಯವಿರಲಿಲ್ಲ. ಬ್ರಾಹ್ಮಣ ಪ್ರಲಾಪಿಸುತ್ತಿದ್ದ. ಅರ್ಜುನನಿಗೆ ಉಭಯ ಸಂಕಟ. ಅವನು ತನ್ನಲ್ಲೇ ಹೇಳಿಕೊಂಡ, ಏನು ಮಾಡುವುದೀಗ? ತೊಂದರೆಗೆ ಸಿಲುಕಿರುವ ಸಭ್ಯ ಬ್ರಾಹ್ಮಣ ಸಹಾಯ ಯಾಚಿಸುತ್ತಿದ್ದಾನೆ. ನಾನು ಅವನನ್ನು ಸಾಂತ್ವನಗೊಳಿಸಬೇಕು. ಆದರೆ ಯುಧಿಷ್ಠಿರ ದ್ರೌಪದಿಯೊಂದಿಗೆ ಏಕಾಂತದಲ್ಲಿರುವುದನ್ನು ನೋಡುವುದು ಪರಮಪಾತಕ, ಘೋರ ಅಪರಾಧ. ಬ್ರಾಹ್ಮಣನ ದೂರನ್ನು ಪರಿಹರಿಸದಿದ್ದಲ್ಲಿ ಯುಧಿಷ್ಠಿರನ ರಾಜ್ಯಭಾರದಲ್ಲಿ ಭದ್ರತೆ ಇಲ್ಲದಂತಾಗಿದೆ ಎಂದು ಜನ ಆಡಿಕೊಳ್ಳುವರು. ಆಯುಧ ಶಾಲೆಗೆ ಹೋಗಲು ಅನುಮತಿಗಾಗಿ ಮುಂದೆ ಅಡಿಯಿಟ್ಟರೆ ನಾನು ಒಂದು ವರ್ಷಕಾಲ ಅರಣ್ಯದಲ್ಲಿ ವ್ರತಾಚರಣೆಗಳನ್ನು ಮಾಡಿಕೊಂಡಿರಬೇಕಾಗುತ್ತದೆ. ಅದೇನೂ ಕಷ್ಟವಲ್ಲ. ನನಗೆ ಏನಾಗುತ್ತದೆ ಎನ್ನುವುದನ್ನು ಎನ್ನುವುದು ಮುಖ್ಯವಲ್ಲ. ನನ್ನ ಅಣ್ಣನ ಕೀರ್ತಿ ಪ್ರತಿಷ್ಠೆಗಳನ್ನು ನಾನು ಕಾಪಾಡಬೇಕು. ಹೀಗೆಂದುಕೊಂಡವನೇ ಅಂಗವಸ್ತ್ರದಿಂದ ಮುಖ ಮುಚ್ಚಿಕೊಂಡು ದ್ರೌಪದಿಯೊಂದಿಗೆ ಏಕಾಂತದಲ್ಲಿದ್ದ ಯುಧಿಷ್ಠಿರನನ್ನು ಎಬ್ಬಿಸಿ ಅವನಿಂದ ಅನುಮತಿ ಪಡೆದು ಬಿಲ್ಲು ಬಾಣ ಎತ್ತಿಕೊಂಡು ಹೊರಬಂದ. ರಥವೇರಿ ಕಳ್ಳರ ಬೆಂಬತ್ತಿ ಹೋದ. ಅವರನ್ನು ಹಿಡಿದು ಕಟುವಾಗಿ ದಂಡಿಸಿ ಗೋವುಗಳನ್ನು ಬಿಡಿಸಿಕೊಂಡು ಬಂದು ಬ್ರಾಹ್ಮಣನಿಗೆ ಒಪ್ಪಿಸಿದ. ಇಷ್ಟೆಲ್ಲ ಆದ ನಂತರ ಅರ್ಜುನ ಯುಧಿಷ್ಠಿರನ ಬಳಿ ಹೋಗಿ ನಿವೇದಿಸಿಕೊಂಡ. ಅಣ್ಣಾ, ನನ್ನಿಂದ ಅಪರಾಧವಾಗಿದೆ. ನಾನು ಪ್ರಾಯಶ್ಚಿತ್ತ ಮಾಡಿಕೊಂಡು ಪಾಪ ನೀಗಿಕೊಳ್ಳಬೇಕಾಗಿದೆ. ನನಗೆ ದಂಡ ವಿಧಿಸು ಹಾಗೂ ಅರಣ್ಯಕ್ಕೆ ಹೋಗಲು ಅನುಮತಿ ಕೊಡು. ತಮ್ಮನಿಂದ ಅತಿಕ್ರಮ ಪ್ರವೇಶದ ಅಪರಾಧವಾಗಿಲ್ಲವೆಂದು ನುಡಿದ ಯುಧಿಷ್ಠಿರ ಅರಣ್ಯಕ್ಕೆ ಹೋಗುವ ಅಗತ್ಯವಿಲ್ಲವೆಂದು ಅರ್ಜುನನ ಮನವೊಲಿಸುವ ಪ್ರಯತ್ನ ಮಾಡಿದ. ಆದರೆ ಇದಕ್ಕೊಪ್ಪದ ಅರ್ಜುನ, ಅಣ್ಣಾ, ನಮ್ಮಿಂದ ಕಾನೂನು ಭಂಗ, ಧರ್ಮಭಂಗವಾಗಬಾರದು. ನಾವು ಮಾಡಿಕೊಂಡಿರುವ ಒಪ್ಪಂದವನ್ನು ಉಲ್ಲಂಘಿಸುವುದು ನನ್ನಿಂದಾಗದು. ಅರಣ್ಯಕ್ಕೆ ಹೋಗಲು ಅನುಮತಿ ಕೊಡು ಎಂದು ಆಗ್ರಹಪಡಿಸಿದ. ಇಷ್ಟು ಹೇಳಿದ ಅರ್ಜುನ ಒಂದು ವರ್ಷಕಾಲ ತಾತ್ಕಾಲಿಕವಾಗಿ ಅರಣ್ಯದಲ್ಲಿರಲು ಹೆಜ್ಜೆ ಹಾಕಿದ. ಅರ್ಜುನ ಅರಣ್ಯಕ್ಕೆ ಹೊರಟಾಗ ಹಲವಾರು ಮಂದಿ ಧರ್ಮನಿಷ್ಠ ಬ್ರಾಹ್ಮಣರು ಅವನೊಂದಿಗೆ ಹೊರಟರು. ಹಲವು ಪವಿತ್ರ ಯಾತ್ರಾಸ್ಥಳಗಳಿಗೆ ಭೇಟಿ ಕೊಟ್ಟ ನಂತರ ಅವರು ಗಂಗಾದ್ವಾರ ತಲುಪಿದರು. ಅರ್ಜುನ ಗಂಗಾನದಿಯೊಳಕ್ಕೆ ಇಳಿದು ಪೂರ್ವಿಕರಿಗೆ ಅರ್ಘ್ಯಪಾದ್ಯಾದಿಗಳನ್ನು ಸಲ್ಲಿಸಿದ. ನದಿಯಿಂದ ಹೊರಬರುವ ಯತ್ನದಲ್ಲಿದ್ದಾನೆ. ಆಗ ನಾಗಕನ್ಯೆ ಉಲೂಪಿ ಅರ್ಜುನನನ್ನು ಕಂಡು ಮೋಹಿತಳಾದಳು. ಉಲೂಪಿ ಅವನನ್ನು ಕೈಹಿಡಿದು ನದಿಯೊಳಕ್ಕೆ ಎಳೆದುಕೊಂಡು ನದಿಯೊಳಗಣ ತನ್ನ ನಿವಾಸಕ್ಕೆ ಕರೆದೊಯ್ದಳು. ತಾನು ಕೌರವ್ಯನೆಂಬ ರಾಜನ ಮಗಳೆಂದು ಪರಿಚಯಿಸಿಕೊಂಡಳು. ತನ್ನನ್ನು ಯಾವ ಪುರುಷನೂ ಆಕರ್ಷಿಸಿಲ್ಲವೆಂದೂ ಈಗ ಅರ್ಜುನನನ್ನು ಕಂಡಾಗ ಅವನಲ್ಲಿ ತನಗೆ ಅನುರಾಗ ಮೂಡಿತೆಂದೂ ಹೇಳಿದಳು. ತನ್ನನ್ನು ಸ್ವೀಕರಿಸುವಂತೆ ಬೇಡಿಕೊಂಡಳು.
ಅರ್ಜುನ ಸೋದರರೊಂದಿಗೆ ತಾನು ಮಾಡಿಕೊಂಡಿರುವ ಒಪ್ಪಂದವನ್ನು ವಿವರಿಸಿ ಈ ಒಪ್ಪಂದದನ್ವಯ ಕಟ್ಟುನಿಟ್ಟಾಗಿ ಇಂದ್ರಿಯನಿಗ್ರಹ ಮಾಡಬೇಕಾಗಿದೆ ಎಂದು ತಿಳಿಸಿದ. ಧರ್ಮಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಅವಳ ಪ್ರೀತಿಗೆ ಸ್ಪಂದಿಸುವುದಾಗಿ ಹೇಳಿದ. ದಾಂಪತ್ಯ ಜೀವನದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ನೋಯಿಸಬಾರದೆಂಬುದಷ್ಟೇ ಒಪ್ಪಂದ ಎಂದ ಉಲೂಪಿ ಅರ್ಜುನನಿಲ್ಲದೆ ತಾನು ಬದುಕಲಾರೆ ಎಂದು ವಿರಹ ತೋಡಿಕೊಂಡಳು. ಅರ್ಜುನ ಧರ್ಮಸೂಕ್ಷ್ಮಗಳನ್ನು ವಿವೇಚಿಸಿ ನೋಡಿದ. ಅನಂತರ ಉಲೂಪಿಯನ್ನು ತಾನು ಒಪ್ಪಿಕೊಳ್ಳಬಹುದೆಂಬ ತೀರ್ಮಾನಕ್ಕೆ ಬಂದ. ಅರ್ಜುನ ಉಲೂಪಿ ಆ ರಾತ್ರಿ ಸುಖವಾಗಿ ಕಳೆದರು. ಮರುದಿನ ಮುಂಜಾನೆ ಉಲೂಪಿ ಅರ್ಜುನನನ್ನು ತಾನು ಹಿಂದಿನ ದಿನ ಕಂಡ ಸ್ಥಳಕ್ಕೆ ತಂದು ಬಿಟ್ಟಳು. ಅವಳು ಇರಾವಂತನೆಂಬ ಮಗನಿಗೆ ಜನ್ಮವಿತ್ತಳು. ಇರಾವಂತ ಸ್ಫುರದ್ರೂಪಿಯೂ ಗುಣಸಂಪನ್ನನೂ ಆದ ಪುರುಷನಾಗಿ ಬೆಳೆದ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.